ಎಲ್ಲ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಭಾರತೀಯ ದರ್ಶನ, ಈ ತತ್ವಶಾಸ್ತ್ರ, ತತ್ವಜ್ಞಾನ ಸಾವಿರ ದಾರಿಗಳ ಬಗ್ಗೆ ಚಿಂತನೆ ಮಾಡಿದರೂ ಸಹಿತ ಇಡೀ ತತ್ವಜ್ಞಾನದ ಮೂರು ಮುಖ್ಯ ವಿಷಯಗಳು ಮೂರೇ ಮೂರು. ಇಡೀ ಭಾರತೀಯ ತತ್ವಚಿಂತನೆ ಏನಿದೆ, ಹಲವು ವಿಷಯಗಳನ್ನು ವಿಮರ್ಶೆ ಮಾಡಿರಬಹುದು. ಮುಖ್ಯವಾಗಿ ಅವರು ಚಿಂತನೆ ಮಾಡಿದ್ದು ಮೂರು ವಿಷಯಗಳು. ಒಂದು ದೇವ, ಇನ್ನೊಂದು ಜೀವ, ಇನ್ನೊಂದು ಜಗತ್ತು. ದೇವ, ಜೀವ, ಜಗತ್ತು, ಈ ಮೂರು ವಿಷಯಗಳನ್ನು ಕುರಿತು ಈ ದೇಶದ ತತ್ವಶಾಸ್ತ್ರ ದಾರ್ಶನಿಕರು ಚಿಂತನೆ ಮಾಡಿದರು. ಜಗತ್ತು ಅಂದ್ರೆ ಏನು? ಇದು ಎದರಿಂದ ಮಾಡಲ್ಪಟ್ಟಿತು ಅಂದ್ರೆ ಪಂಚಭೂತಗಳಿಂದ ಇದು ನಿರ್ಮಾಣ ಆಯ್ತು. ಮಣ್ಣು, ನೀರು, ಅಗ್ನಿ, ವಾಯು, ಆಕಾಶ, ಈ ಐದು ತತ್ವಗಳಿಂದ ಇದು ನಿರ್ಮಾಣ ಆಯಿತು ಜಗತ್ತು. ಇನ್ನು ಜೀವ ಅದನಲ್ಲ, ಈ ಜಗತ್ತನ್ನು ದೇವರು ನಿರ್ಮಾಣ ಮಾಡಿದ, ಜೀವನನ್ನು ನಿರ್ಮಾಣ ಮಾಡಿದ. ಅದು ಪೂರಾ ಶಾಣ್ಯನೂ ಅಲ್ಲ, ಪೂರಾ ದಡ್ನೂ ಅಲ್ಲ. ಪ್ರಜ್ಞಾವಾದಾಂಶ ಭಾಸಸೆ, ತಿಳುವಳಿಕಿದ್ದವರಂಗ ಮಾತಾಡ್ತೈತಿ, ಆದರೆ ತಿಳುವಳಿಕೆನೇ ಇಲ್ಲ. ಇದು ಜೀವ. ಇದು ಈ ಜೀವ ಮತ್ತು ಜಗತ್ತನ್ನ ನಿರ್ಮಾಣ ಮಾಡಿದವರು ಯಾರು ಅಂದ್ರೆ ದೇವರು. ಜೀವ, ಜಗತ್ತು ಇವೆರಡನ್ನು ಸಂಧಿಸಿದಾತ ದೇವರು. ದೇವನ ಇಚ್ಛೆ ಏನು ಅಂದ್ರ, ಈ ಜಗತ್ತನ್ನ ಜೀವಿಗಳು ತಮ್ಮ ಭೋಗಕ್ಕಾಗಿ ಬಳಸಿಕೊಂಡು ಸಂತೋಷವಾಗಿರಬೇಕು ಅನ್ನೋದು ದೇವನ ಇಚ್ಛೆ. ಇದು ದೇವನ ಇಚ್ಛೆ ಏನು? ಈ ಜಗತ್ತನ್ನ ಸರ್ವ ಜೀವಿಗಳು ಬಳಸಿಕೊಂಡು ಹೆಂಗ ಬಳಸಬೇಕು ಅಂದ್ರೆ ಜಗತ್ತು ಕೆಟ್ಟಿರಬಾರದು, ಹಂಗ ಬಳಸಬೇಕು. ದೇವನ ಇಚ್ಛೆ ಈ ಜಗತ್ತನ್ನ ಜೀವಿಗಳು ಬಳಸಿಕೊಂಡು ಸಂತೋಷವಾಗಿರಬೇಕು. ಜಗತ್ತನ್ನ ಜೀವಿಗಳು ಹೆಂಗ ಬಳಸಬೇಕು ಅಂದ್ರ ಜಗತ್ತು ಕೆಟ್ಟಿರಬಾರದು, ಇವರು ಸಂತೋಷ ಪಡುವುದು ಬಿಟ್ಟಿರಬಾರದು. ಇದು ಸೂತ್ರ. ಇದು ಅವರ ಸೂತ್ರ ಏನು ಅಂದ್ರ, ಜಗತ್ತು ಕೆಟ್ಟಿರಬಾರದು, ಜೀವಿಗಳು ಸಂತೋಷ ಪಡುವುದನ್ನು ಬಿಟ್ಟಿರಬಾರದು. ಜೀವಿಗಳು ಪ್ರಪಂಚ ಕೆಟ್ಟಿರಬಾರದು, ಪರಮಾತ್ಮನನ್ನು ಬಿಟ್ಟಿರಬಾರದು. ಇದು ಸೂತ್ರ. ಇದು ಜೀವಿಗಳು ಈ ಜಗತ್ತನ್ನು ಹೆಂಗ ಅನುಭವಿಸಬೇಕು ಅಂದ್ರೆ, ಜಗತ್ತು ನಮ್ಮ ಅನುಭವದಿಂದ ಜಗತ್ತು ಕೆಟ್ಟಿರಬಾರದು, ನಾವು ಸಂತೋಷ ಪಡುವುದನ್ನು ಬಿಟ್ಟಿರಬಾರದು. ಈಗ ನೀವು ನೋಡಿ, ಎರಡು ಉದಾಹರಣೆ ಹೇಳ್ತೇನೆ ನಿಮಗೆ. ಹೆಂಗ ಆಕಳಿಗೆ ಉಣ್ಣೆ ಹತ್ತಿರ್ತೈತಿ, ಉಣ್ಣಿ ಆಕಳ ಹಾಲಿನ ಕೆಚ್ಚಲಿಗೆ ಉಣ್ಣೆ ಹತ್ತೈತಿ, ಆದ್ರೆ ಉಣ್ಣಿಗೆ ಹಾಲಿನ ರುಚಿ ಗೊತ್ತಿಲ್ಲ. ಬರೀ ರಕ್ತ ಕುಡಿದು ಬದುಕ್ತೆ ಹೊರತು ಹಾಲಿನ ರುಚಿನೇ ಗೊತ್ತಾಗ್ಲಿಲ್ಲ ಉಣ್ಣಿಗೆ. ಇನ್ನೊಂದು ದುಂಬಿ ಇದೆ, ದುಂಬಿ ಒಂದು ಪಾತ್ರಗಿತ್ತಿ ಅನ್ಕೊಳ್ಳಿ ನೀವು. ಸುಮ್ಮನ ಹೂವಿನಿಂದ ಹೂವಿಗೆ 1000 ಹೂವುಗಳಿಗೆ ಹಾರ್ತೈತಿ ದುಂಬೆ. 1000 ಹೂವುಗಳಿಗೆ ದುಂಬಿ ಹಾರಿದರೂ ಸಹಿತ ಒಂದು ಹೂವರ ದುಂಬಿ ಕುಳಿತ ಹೂವು ಕೆಟ್ಟೈತೇನು? ಎಲ್ಲ ಹೂವುಗಳ ಮೇಲೆ ಹಾರಿ ಮಕರಂದ ಹೀರಿರುವಂಥ ದುಂಬಿ ಹೂವಿನಿಂದ ಹೂವಿಗೆ ಹಾರೈತಿ, ಹೂವ ಕೆಟ್ಟಿಲ್ಲ, ತಾನು ಮಕರಂದ ಹೀರುವುದನ್ನು ಬಿಟ್ಟಿಲ್ಲ. ಹಾಗೆ ಜೀವಿಗಳು ದುಂಬಿಯಂತೆ ಈ ಜಗತ್ತನ್ನು ಅನುಭವಿಸ್ತಿರಬೇಕು. ಜಗತ್ತು ಕೆಟ್ಟಿರಬಾರದು, ಸಂತೋಷ ಪಡುವುದನ್ನು ಬಿಟ್ಟಿರಬಾರದು. ನಾವು ಒಟ್ಟ ಒಂದು ಗುಡ್ಡ ಸಿಕ್ಕರೆ ಸಾಕು, ಪೂರಾ ಮುಗಿಸೇ ಬಿಟ್ಟಿರ್ತೀವಿ. ಒಬ್ಬನಿಗೆ ಗುಡ್ಡ ನೋಡಿದ್ರೆ ಹಂಪಿ ಮಾಡ್ಬೇಕನ್ನಿಸ್ತು, ಒಬ್ಬನಿಗೆ ನೋಡಿ ಕ್ರಷರ್ ಮಿಷನ್ ಹಾಕ್ಬೇಕನ್ನಿಸ್ತು. ಅಂದ್ರೆ ಜಗತ್ತು ಕೆಡಲಾರ್ದಂಗ ಬಳಸಬೇಕಲ್ಲ ಮನುಷ್ಯ. ಇದು we are just users, we are not owners of this land. Donor is the owner, we are not owners, we are just users. ಅವ ಇಚ್ಛೆ ಇದು, ಜೀವಿಗಳು ಸಂತೋಷ ಪಡಬೇಕನ್ನುವುದು ದೇವನ ಇಚ್ಛೆ ಇತ್ತಲ್ಲ ಇಲ್ಲಿ. ಎಂಥ ಅದ್ಭುತವಾದ ಜಗತ್ತು ಇದು. ಮನುಷ್ಯ ಸುಮ್ಮನ ದೇವರಿಗೆ ಒಂದು ಕಪ್ ನೀರು ಕೇಳದ, ದೇವರೇ ನನಗೆ ನೀರಡಿಕೆ ಆಗೈತಿ, ಒಂದು ಕಪ್ ನೀರು ಕೊಡು ಅಂದ್ರ ಅವನು ದೇವರು ಇವನಿಗೆ ಕೆರೆ ಹಳ್ಳ ಹೊಳೆಗಳನ್ನೇ ತುಂಬಿ ಹರಿಸಿಬಿಟ್ಟ. ದೇವನೇ ನನ್ನ ಮನೆಯೊಳಗೊಂದು ದೀಪ ಬೇಕಾಗೈತಿ, ಕತ್ತಲೈತಿ ಅಂತ ಇಷ್ಟ ಕೇಳಿದ್ದಕ್ಕೆ ಆರದ ಸೂರ್ಯ ಚಂದ್ರರೆಂಬ ದೀಪಗಳನ್ನೇ ಹೊತ್ತಿ ಉರಿಸಿಬಿಟ್ಟ, ಹಚ್ಚಿ ತೇಲಿ ಬಿಟ್ಟ ಹಿಂಗ ದೇವರು. ದೇವರೇ ನನಗೊಂದು ತುತ್ತು ಅನ್ನ ಕೊಡಪ್ಪ, ಹೊಟ್ಟಿ ಹಸ್ದೈತಂದ್ರ ಇಷ್ಟಂದಿದ್ದಕ್ಕೆ ಎಷ್ಟು ಶತಮಾನಗಳಿಂದ ಕೋಟಿ ಕೋಟಿ ವರ್ಷಗಳಿಂದ ದುಡಿದ್ರು ಸಹಿತ ಹಣದಿಲ್ಲ ಅಂದಿಲ್ಲ. ಧರಣಿ ಮಂಡಲ ಇದು, ಧರಣಿಯದ ಭೂಮಿ ತಾಯಿಯನ್ನೇ ನಮ್ಮ ಎದುರಿಗಿಟ್ಟು ಬಿಟ್ನಲ್ಲ, ಏನು ಮಾಡಬೇಕಾಗಿತ್ತು ಹೇಳಿ ದೇವರು. ಇನ್ನು ಇಷ್ಟು ಹೊಳಿ ಹರಿದ್ರೂ ನೀರಡಿಕೆ ಹೋಗಲಿಲ್ಲ, ಇಷ್ಟು ಭೂಮಿ ಬೆಳೆದರೂ ಹಸಿವು ಹಿಂಗಲಿಲ್ಲ, ಇಷ್ಟು ಬೆಳಕು ಬಂದರೂ ಕತ್ತಲೆ ಎಂದು ಹೊರಗೆ ಬರಲಿಲ್ಲ ನಾವು. ಎಲ್ಲಿ ಸಂತೋಷದಪ್ಪ ಮನುಷ್ಯನಿಗೆ? ಸುಮ್ಮನೆ ಒಂದು ಕೋಗಿಲೆ ಇರ್ತದೆ, ಇನ್ನೂ ವಸಂತ ಬಂದಿಲ್ಲ, ಬರೋ ಮುನ್ಸೂಚನೆ ಕಂಡ್ರ ಒಂದು ಸ್ವಲ್ಪ ಇಷ್ಟ ಚಿಗುರು ತಿಂದು ವಸಂತ ಬಂತು ಅಂದ್ರೆ ಹಾಡಾಕ್ ಶುರು ಮಾಡತೈತಿ. ನವಿಲಿರ್ತೈತಿ, ಮಳಿನೇ ಆಗಿಲ್ಲ ಇನ್ನು. ಸುಮ್ಮನೆ ಮೇಘಗಳ ಆಕಾಶದಲ್ಲಿ ಮೇಘಗಳ ಗರ್ಜನೆ ಆದ್ರೆ ಸಾಕು, ನವಿಲು ಕುಣ್ಯಾಕ್ ಶುರು ಮಾಡತೈತಿ. ಮಳಿ ಬಂದಿಲ್ಲ, ಸುಮ್ಮನೆ ಒಂದಿಷ್ಟು ಆಕಾಶದಲ್ಲಿ ತೇಲುವ ಮೇಘಗಳ ಗರ್ಜಿಸಿದ್ರೆ ಸಾಕು, ನವಿಲು ಕುಣ್ಯಾಕ್ ಶುರು ಮಾಡತೈತಿ. ಇನ್ನೂ ಚಿಗುರ ಬಿಟ್ಟಿಲ್ಲ. ಒಂದು ಕೋಗಿಲೆ ಸ್ವಲ್ಪ ವಸಂತ ಮಾಸ ಬಂದ್ರ ಕೋಗಿಲೆ ಹಾಡಾಕ್ ಶುರು ಮಾಡತೈತಿ.
ಮಳಿ ಬಂದಿಲ್ಲ, ಗರ್ಜಿಸಿದ್ರ ನವಿಲು ಕುಣ್ಯಾಕತ್ತೈತಿ. ಇವನಿಗೆ ಮಳಿ ಬಂದು ಗಿಡ ಚಿಗುರು ಬಿಟ್ಟು ಹೂ ಬಂದು ಹಣ್ಣು ಬಂದು ಮನ್ಯಾಗ ಬಿತ್ತು. ಇವ ಅಳ್ಕೊಂತ ಕುಂತಿದ್ದ ಮನುಷ್ಯ ದೇವ್ರು ಕೇಳಿದ, ಯಾಕೋ ಇನ್ನೂ ಅಳಾಕತ್ತಿಯಲ್ಲ? ಅಲ್ಲ, ಅದು ಸುಮ್ಮನೆ ಇನ್ನೂ ಮಳಿನ ಆಗಿಲ್ಲ, ಕುಣ್ಯಾಕತ್ತೈತಿ, ಚಿಗುರ ಬಂದಿಲ್ಲ, ಹಾಡಾಕತ್ತೈತಿ, ನಿನ್ನ ಮನ್ಯಾಗ ಹಣ್ಣು ತುಂಬಿನಿ, ನೀ ಯಾಕೆ ಅಳಾಕತ್ತಿ? ಇನ್ನೂ ರೇಟ್ ಸಿಗುವಲ್ದು ನನಗಂತಿವ ಅಂತ. ಇನ್ನು ರೇಟ ಬಂದಿಲ್ಲ, ಇವ ರೇಟಿನ ಮೇಲೆ ಬದುಕ. ಇವ ಏನ್ ನೋಡಿ, ನಮ್ಮ ಮಂದಿ ಚಲೋ ಮಾವಿನ ಹಣ್ಣ ಎಕ್ಸ್ಪೋರ್ಟ್ ಮಾಡ್ತಾವ, ಕೆಟ್ಟಿದ್ದ ಮಕ್ಕಳಿಗೆ ತಿನ್ನಿಸ್ತಾವ. ಚಲೋ ಹಾಲ ಹೋಟೆಲ್ಗೆ ಕಳಿಸೋದು, ಮಕ್ಕಳಿಗೆ ಚಹಾ ಕುಡಿಸೋದು. ಅಂದ್ರೆ ದೇವ್ರು ಇಷ್ಟು ಅದ್ಭುತ ಜಗತ್ತು ಕೊಟ್ಟಿದ್ದ ನಮ್ಗೆ ಅನುಭವಿಸಕ್ ಬರ್ಲಿಲ್ಲಲ್ಲ. ಏನು ಸುಂದರವಾದ ಭೂಮಿ, ಏನು ಅದ್ಭುತವಾದ ಭೂಮಿ ಕೊಟ್ಟಾನ. ನೀವು ಸುಮ್ಮನೆ ಹಿಂಗೊಂದು ತಿಪ್ಪಿ ಇರ್ತೈತಿ, ತಿಪ್ಪಿಯ ಮಗ್ಗಲು ಹಿಂಗ ಹಾದು ಹೋದ್ವಿ ಅಂದ್ರ ಮೂಗು ಮುಚ್ಕೊಂಡು ಹೋಗ್ತೀವಿ ನಾವು, ವಾಸನೆ ಬರ್ತೈತೆ ಅಂತ ಹೇಳಿ. ಹೌದಲ್ಲ? ತಿಪ್ಪಿ ಮುಟ್ಟಿದ್ರ ಕೈ ತಕ್ಕೊಂತೀವಿ, ಹೊಲಸು ನಾರ್ತೈತಿ ಅಂತ. ತಿಪ್ಪಿ ಮುಟ್ಟಿದ್ರ ಕೈ ತಕ್ಕೊಂತೀವಿ, ಅದ್ರ ಮಗ್ಗಲು ಹೋದ್ರೆ ಇದು ಹೊಲಸು ನಾರ್ತೈತಿ ಅಂತ ಮೂಗು ಮುಚ್ಕೊಂಡು ಹೋಗ್ತೀವಿ. ಆಶ್ಚರ್ಯ ಏನು ಅಂದ್ರ, ಹೊಲಸು ನಾರುವ ತಿಪ್ಪೆಯ ಗರ್ಭದೊಳಗಿಂದನೇ ಒಂದು ಸುಗಂಧ ಸೂಸುವ ಹೂವು ಅರಳಿಸಿ ನಿಲ್ಲಿಸ್ತೈತಲ್ಲ ನಿಸರ್ಗ. ಇದು ಎಷ್ಟು ಅದ್ಭುತ ಭೂಮಿ ಹೇಳಿ. ನಿಮ್ಮ ಬಚ್ಚಲ ನೀರು ಹರಿಯಲ್ಲಿ ಒಂದು ತೆಂಗಿನ ಗಿಡ ಹಾಕಿರಿ, ನೀವೇನು ಅದಕ್ಕೆ ಸಕ್ಕರೆ ನೀರು ಕಲಿಸಿ ಹಾಕಿಲ್ಲ, ಸುಮ್ಮನೆ ಸ್ನಾನ ಮಾಡಿದ ಬಚ್ಚಲ ನೀರು ಹಾಕಿರಿ. ನೀವು ಸ್ನಾನ ಮಾಡಿದ ಕಾಲು ತೊಳ್ಕೊಂಡು ಬಚ್ಚಲ ನೀರು ಕುಡಿದ ತೆಂಗಿನ ಗಿಡ ತಾನು ಕುಡಿದಿದ್ದ ರಾಡಿ ನೀರ ನಿಮಗೂ ಕೊಟ್ಟಿದ್ದು ಎಳೆನೀರ. ಇದು ನಿಸರ್ಗದ ಮಹಿಮೆ ಎಷ್ಟು ಅದ್ಭುತ ಐತಲ್ಲ.